ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಮಾಡುವ ಕೆಲಸಗಳು ಹಾಗೂ ದೇಹದ ಆರೋಗ್ಯಕ್ಕೆ ಬೇಕಾದ ವಿಷಯಗಳ ಬಗ್ಗೆ ನಾವು ಅಂದುಕೊಂಡಿರುವ ಕೆಲವು ವಿಷಯಗಳು ಸರಿಯೋ ತಪ್ಪೋ ಎಂದು ತಿಳಿದುಕೊಳ್ಳೋಣ. ಆಹಾರ ನಮ್ಮ ಮೂಲ ಅವಶ್ಯಕತೆಗಳಲ್ಲಿ ಒಂದು. ಆಹಾರವೇ ಇಲ್ಲದೆ ಜೀವಿಸುವುದು ಕಷ್ಟ. ಸಮತೂಕದ ಆಹಾರ ಹೇಗಿರಬೇಕು ಎನ್ನುವುದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಈಗಲೂ ನಡೆಯುತ್ತಲೇ ಇದೆ. ನಾವು ಯಾವ ಆಹಾರ ಎಷ್ಟು ಪ್ರಮಾಣದಲ್ಲಿ ಹೇಗೆ ಸೇವಿಸಬೇಕು, ಇದ್ಯಾವುದರ ಅರಿವು ನಮಗಿಲ್ಲ. ಆಹಾರ ವಸ್ತುಗಳ ತಯಾರಿಕಾ ಸಂಸ್ಥೆಗಳು ಎಷ್ಟೋ ಬಾರಿ ಜನರನ್ನು ತಪ್ಪು ದಾರಿಗೆ ತಳ್ಳುತ್ತಿದ್ದಾರೆ. ಇನ್ನು ಟಿವಿ ಅಡ್ವರ್ಟೈಸ್ಮೆಂಟ್ಗಳಲ್ಲಂತೂ ಜನರಿಗೆ ಬೇಕಾದ ದಿನನಿತ್ಯದ ವಸ್ತುಗಳನ್ನು ವೈವಿಧ್ಯಮಯವಾಗಿ ತೋರಿಸಿ ಜನರನ್ನು ಗೊಂದಲಗೊಳಿಸಿ ಅದರ ಕಡೆಗೆ ವಾಲುವಂತೆ ಮಾಡುತ್ತಿದ್ದಾರೆ. ಈ ದೃಷ್ಟಿಯಿಂದ ಕೆಲವು ವಿಷಯಗಳು ಸರಿಯೋ ತಪ್ಪೋ ಎಂದು ನಾವು ತಿಳಿದುಕೊಳ್ಳಬೇಕಾಗಿದೆ. ಅವುಗಳಲ್ಲಿ ತುಪ್ಪವು ಆರೋಗ್ಯಕ್ಕೆ ಹಾನಿಕಾರಿ ಎಂದು ಕೆಲವರು ಹೇಳುತ್ತಾರೆ. ಆದರೆ ಮಧ್ಯಮ ಪ್ರಮಾಣದ ತುಪ್ಪದ ಸೇವನೆ ನಮ್ಮ ಆರೋಗ್ಯಕ್ಕೆ ಅವಶ್ಯಕವಾಗಿದೆ. ಇದರಲ್ಲಿ ನಮ್ಮ ಜೀವಕ್ಕೆ ಅವಶ್ಯಕವಾಗಿರುವ ವಿಟಮಿನ್ ಎ ಸಿಗುತ್ತದೆ. ಹಣ್ಣಿನ ರಸಗಳ ಸೇವನೆಯಿಂದ ದೇಹದ ಭಾರವನ್ನು ಇಳಿಸಬಹುದು ಎಂಬ ನಂಬಿಕೆ ಇದೆ. ಹಣ್ಣಿನ ರಸಗಳು ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತದೆ. ಆದರೆ ಹಣ್ಣಿನ ರಸ ಕುಡಿಯುವುದಕ್ಕಿಂತ ಹಣ್ಣನ್ನು ಹಾಗೆ ತಿನ್ನುವುದು ಒಳ್ಳೆಯದು. ಯಾಕೆಂದರೆ ಹಣ್ಣಿನ ರಸಗಳಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿರುತ್ತದೆ. ಹಣ್ಣನ್ನು ಹಾಗೆ ತಿನ್ನುವುದರಿಂದ ಪೌಷ್ಟಿಕಾಂಶದ ಜೊತೆಗೆ ನಾರಿನ ಅಂಶವೂ ನಮ್ಮ ದೇಹಕ್ಕೆ ಸೇರುತ್ತದೆ. ನಾರಿನ ಅಂಶ ಹೆಚ್ಚು ದೇಹಕ್ಕೆ ಹೋದರೆ ದೇಹ ಸದೃಢವಾಗುತ್ತದೆ. ವಯಸ್ಸಾದ ಮೇಲೆ ಕಡಿಮೆ ಆಹಾರ ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾರೆ. ಅದು ನಿಜ, ದೇಹಕ್ಕೂ ಒಳ್ಳೆಯದು. ಆದರೆ ಸಣ್ಣ ಪ್ರಮಾಣದಲ್ಲಿ ಆಗಾಗ ಆಹಾರ ಸೇವಿಸುವುದು ಒಳ್ಳೆಯದು. 3 ಬಾರಿ ತಿನ್ನುವ ಬದಲು ಸ್ವಲ್ಪ ಸ್ವಲ್ಪವೇ 5 ಬಾರಿ ತಿನ್ನುವುದರಿಂದ ದೇಹಕ್ಕೆ ಬೇಕಾದ ಶಕ್ತಿ ಸರಿಯಾದ ಪ್ರಮಾಣದಲ್ಲಿ ಸಿಗುತ್ತದೆ. ದೇಹಕ್ಕೆ ಮೇದಸ್ಸು ಅಥವಾ ಫ್ಯಾಟ್ ಹಾನಿಕರ ಎಂಬ ಮಾತಿದೆ. ಇದು ತಪ್ಪು. ಯಾಕೆಂದರೆ ದೇಹಕ್ಕೆ ಬೇಕಾದ ಮೇದಸ್ಸನ್ನು ನಾವು ತೆಗೆದುಕೊಳ್ಳದೆ ಇದ್ದರೆ ಅವಶ್ಯಕವಾಗಿರುವ ಆಮ್ಲಗಳ ಕೊರತೆಯಾಗುತ್ತದೆ. ಮೇದೋ ಆಮ್ಲಗಳಲ್ಲದೆ ನಮ್ಮ ದೇಹವು ವಿಟಮಿನ್ ಎ, ಡಿ, ಕೆ ಅನ್ನು ಹೀರಿಕೊಳ್ಳುವ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇದರಿಂದ ಬೇರೆ ಬೇರೆ ಕಾಯಿಲೆಗಳು ಬರಬಹುದು. ಇನ್ನು ವ್ಯಾಯಾಮ ಮಾಡುವಾಗ ನೀರು ಕುಡಿಯಬಹುದೋ ಇಲ್ಲವೋ ಎಂಬುದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲ. ವ್ಯಾಯಾಮ ಮಾಡುವಾಗ ನೀರು ಕುಡಿದರೆ ಏನೂ ಆಗುವುದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಕುಡಿಯುತ್ತಿದ್ದರೆ ದೇಹವು ಕಳೆದುಕೊಂಡ ದ್ರವ್ಯಗಳನ್ನು ಪೂರೈಸಿದಂತೆ ಆಗುತ್ತದೆ. ದೇಹದಲ್ಲಿ ಲವಣ ಅಂಶಗಳ ಕೊರತೆಯಿಂದ ಅಂಗಾಂಗಗಳು ಜುಮ್ ಹಿಡಿಯುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಇದು ತಪ್ಪು ಕಲ್ಪನೆ. ಕೈಕಾಲುಗಳಲ್ಲಿ ಜುಮ್ ಹಿಡಿಯಲು ದೈಹಿಕ ಆಯಾಸ ಅಥವಾ ಲವಣಗಳ ಕೊರತೆ ಕಾರಣವಲ್ಲ.
ಸಾಕಷ್ಟು ಪ್ರಮಾಣದ ದ್ರವ್ಯಗಳು ದೇಹಕ್ಕೆ ಸಿಗದೇ ಇರುವುದೇ ಇದಕ್ಕೆ ಕಾರಣ. ಆದ್ದರಿಂದ ನಾವು ದ್ರವರೂಪದ ಆಹಾರವನ್ನು ಹೆಚ್ಚಾಗಿ ಸೇವಿಸಬೇಕು. ಚಾಕೊಲೇಟ್ ತಿನ್ನುವುದರಿಂದ ದೇಹ ಚುರುಕಾಗುತ್ತದೆ ಎಂಬುದು ತಪ್ಪು ಲೆಕ್ಕಾಚಾರ. ಚಾಕೊಲೇಟ್ಗಳನ್ನು ತಿನ್ನುವುದರಿಂದ ರಕ್ತದಲ್ಲಿರುವ ಸಕ್ಕರೆ ಅಂಶ ಹೆಚ್ಚಾಗುತ್ತದೆ. ಇದರಿಂದ ನಮಗೆ ಸುಸ್ತು ಮತ್ತು ಉದಾಸೀನ ಹೆಚ್ಚಾಗುತ್ತದೆ. ಯಾವುದೇ ಕೆಲಸ ಮಾಡಲು ಮನಸ್ಸು ಬರುವುದಿಲ್ಲ. ಆದ್ದರಿಂದ ಚಾಕ್ಲೇಟ್ಗಳನ್ನು ಮಿತವಾಗಿ ಬಳಸುವುದು ಒಳ್ಳೆಯದು. ಹಾಲು ಮಕ್ಕಳಿಗೆ ಮಾತ್ರ ಉಪಯುಕ್ತ, ವಯಸ್ಕರಿಗೆ ಒಳ್ಳೆಯದಲ್ಲ ಎಂಬ ಹೇಳಿಕೆ ಸರಿಯಲ್ಲ. ಅಧಿಕ ರಕ್ತದ ಒತ್ತಡ ಇರುವವರಿಗೆ ಹಾಲು ಒಳ್ಳೆಯದು. ಹಾಲಿನಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಹಾಗೂ ಪ್ರೋಟೀನ್ಗಳು ಹೆಚ್ಚಾಗಿ ಇರುವುದರಿಂದ ದೇಹಕ್ಕೆ ಇದು ತುಂಬ ಒಳ್ಳೆಯದು. ಹಾಲು ಒಂದು ಸಂಪೂರ್ಣ ಆಹಾರ. ಹಾಗಾಗಿ ಇದು ಎಲ್ಲ ವಯಸ್ಸಿನವರಿಗೂ ಒಳ್ಳೆಯದು. ಹಾಗಾಗಿ ನಾವು ಯಾರೋ ಹೇಳಿದ್ದನ್ನು ಕೇಳಿ ಅಥವಾ ಎಲ್ಲೋ ನೋಡಿ ಅದನ್ನೇ ಸತ್ಯ ಎಂದುಕೊಂಡು ಯಾವುದನ್ನೂ ನಂಬಬಾರದು. ನಿಧಾನಿಸಿ ಯೋಚಿಸಿ ಮುನ್ನಡೆಯಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.